ಎಂದೂ ಇರ್ಲಾರ ಗಂಡ ನನ್ಗ ಇವತ್ತ ಹೊರ ಕಳ್ಸ್ಯಾನ ಮಾರ್ಕೆಟ್ಗೆ ಹೋಗಂತಂದ. ಅದಕ್ಕ ಇವಾಗ ಹೋಗಿ ನಾವ್ ಮಾರ್ಕೆಟ್ಗೆ ಹೋಗಿ ಸಂತಿ ಮಾಡ್ಕೊಂಡ್ ಬರ್ತೀನಿ. ಸಂಜೆನಾರ ಬರ್ಬೇಕು, ಯಾಕಂದ್ರ ತುಡುಗುರು ಹಾವಳಿ ಬಾಳ ಆಗೇತಿ. ಕೈಯಾಗಿಂದು ಕುತ್ತಿಗ್ಯಾಗಿಂದು ಯಾವ್ದು ಬಿಡಲ್ಲ, ಹಿಡ್ದ್ ಹಿಂಗ್ ಜಾಗ್ ಬಿಡ್ತಾರ. ಅದಕ್ಕ ಸಂಜೆನಾರಾಗ ಜಲ್ದಿ ಸೇರ್ಕೋತೀನಿ ಮನಿಗೆ. ಈಗ ಸಂತಿಗ್ ಹೋಗ್ತೀನಿ.
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಲದು, ಜೀವನ ಸಾಗದು. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ನೀನು ನಲಿಸಿದಂತೆ ಕುಣಿಯುವ ಗೊಂಬೆ ನಾವು. ಆಹಾ ಹಾ ಹಾ. ಏನ್ ಈ ಹುಡುಗಿ ಬರೀ ಅರ್ಬಿ ಹಾಕೊಂಡು ಒಣಪ್ನ್ಯಾಗ ಒಯ್ಯಾರ ಮಾಡ್ಕೊತ ಹೊಂಟಾಳಲ್ಲ, ಯಾರೀ ಹಕ್ಕಿ? ಇಂಥ ಹಕ್ಕಿ ಬಂದ ನಾವು ಕಂಡು ಕುಕ್ಕಿ ನಮ್ಮನ್ನ ಹಿಂಗ ಮಾಡಾಕತ್ತಾವು. ಲೇ ಜಂಬದ ಕೋಳಿ, ನಿನ್ನ ಒಮ್ಮಿಲ್ಲ ಒಮ್ಮೆ ಮಾತಾಡ್ಸಿ ನಿನ್ನ ಮುಂಡಿಗೆ ಮುಂಡ ಹಾದು ನಿನ್ನ ಕೇಳಿಕಂದ್ರ ನಾ ಯಾಕೆ ಈ ಊರಾಗ ಭೂಪಾಯಿ ಹುಟ್ಟಬೇಕು? ಬಂದೆ ನಿಂದ್ರ ಹುಡುಗಿ, ನಿಲ್ಲೇ ಅಲ್ಲಿ ನಿಲ್ಲೇ, ನಿಂದ್ರ ಹುಡುಗಿ ನಿಂದ್ರ ಬಂದೆ. ಏಯ್ ಯಾಕ ಏನ?
ಯಾಕ ಬಡೆ ಮ್ಯಾಕ್ ಹೋಕೇನ?
ಏ ಹುಡುಗಿ ಚಂದ ಮಾತಾಡ.
ನೀ ಮೊದಲ್ ಚಂದಾಗ್ ಮಾತಾಡ.
ಹಾ, ಏನ್ ದೊಡ್ಡ ತಿರುಪುರ ಸುಂದ್ರಿ, ಏನ್ ಮಾತಾಡಕ್ ನಲಗ್ ಮಾಡ್ಕೋತ
ಹೌದು, ನಾ ತ್ರಿಪುರ ಸುಂದ್ರಿನೇ. ನೀ ಯಾರ್?
ಹೋಗ ಹೋಗ.
ಏ ನಡಿ,
ಹಾ ಏಯ್, ನಿನ್ನ ಕನ್ನಡ ಮುತ್ತಿ ನೋಡ್ಕೊಂಡೇನು?
ನಿನ್ ನೋಡ್ಕೊಂಡೇನ?
ನಾ ಸದಾ ನೋಡ್ಕೊಂಡಿನಿ.
ನಾನು ಸದಾ ನೋಡ್ಕೋತೀನಿ.
ಹಾ ಬಂದಾಳ ಇಲ್ಲಿ.
ನೀ ಹಿಂಗ್ ಮಾಡ ಹತ್ತಿಯಲ್ಲ, ಏನಾರ ನನ್ ಗಂಡ ಹೇಳಿದೆ ಅಂತ ತಿಳ್ಕೊ, ನಿನ್ ಸಣ್ಣ ಕಡ್ದು ಇರೋದೊಂದ್ ಗೋಡಂಬಿ ಹಲ್ಲ ಅದ್ ನೋಡು, ಕಿತ್ತು ಕಡ್ತಾನ.
ಹೋಗ ಹೋಗು, ನಿಮ್ಮಂತ ಹುಡುಗಿಯರ್ನ ಎಷ್ಟು ನೋಡಿಲ್ಲ. ಕಿಸೆದಾಗ ಹಾಕೊಂಡಿನಿ, ಕಿಸೆದಾಗ.
ಅಯ್ಯಯ್ಯ, ಇದ್ದಿದ್ದೊಂದ್ ಹಲ್ ಕಿಶದಾಗ ಹಾಕೊಳಕ್ ಆಗಿಲ್ಲ, ಇನ್ ನನ್ನ ಕಿಶದಾಗ ಹಾಕೋತಾನತ್ತ.
ಹಾ, ಅದೇ ಹಣ್ಣಿಗೆ ಬೆನ್ನ ಹತ್ತಿರಲ್ಲ.
ಯಾರ್ ಬೆನ್ ಹತ್ಯಾರ? ನನ್ ಗಂಡ ಹೇಳೇನ?
ಹ್ಮ್, ಯಾರು ದೊಡ್ಡ ರಣಧೀರ್ ನಿನ್ ಗಂಡ?
ನಾನ? ಹೌದು, ನನ್ ಗಂಡ ರಣಧೀರನೇ ಅದನ.
ಹಾ, ಯಾಕೆ ಎಲ್ಲಿ ಹೊಂಟಿ?
ಹಾ, ಯಾಕ?
ಹಾ, ಅಲ್ಲ ರೋಡ್ನ್ಯಾಗ ಹಿಂಗ ಒಯ್ಯಾರ ಒಣಪ ಮಾಡ್ಕೊತ ಅಡ್ಯಾಡ್ತಿರಲ್ಲ, ನಿಮಗೆ ತಿಳಿಯಂಗಿಲ್ಲ?
ಹಾ, ಏನ ಯಾಕ್ ತಿಳಿಬೇಕು?
ಆ ಅಲ್ಲದೆ ಹುಡುಗಿಯರಾಗಿಂದ ಹೆಂಗಿರ್ಬೇಕು? ಎದುರಿಗೆ ಬರೋ ನೋಡಿದ್ರ ನಮಸ್ಕಾರ ಮಾಡಂಗಿರ್ಬೇಕು.
ಮತ್ ನಾ ಹೆಂಗದೀನಿ?
ಹಿಂದಕ್ಕಿದ್ರು ನೋಡು ಹಳ್ಳ್ಯಾಗ ನೀವ ಅಯ್ಯ ಊರ್ ಓಡಾಡ ಅವಕ್ಕಿಂತ ಮೊದಲು ನಮ್ಮನ್ನ ನೋಡಿ ಓಡಾಡಿರಿ ಮಾಡೋಣಂಗ ನಿಂತೀರಿ.
ನಾ ಹೆಂಗದೀನಿ ಈಗ? ಹಾ, ನಿಮ್ಮಂತವ್ರ ಅದಿರಲ್ಲ, ಅದ್ರ ಸಲಾಗೆ ನಾವ್ ರೆಡಿ ಆಗದ್ ಬೇಡೇನು?
ಯಾರು ಮ ನಮ್ಮಂತ ನೋಡೋದಿಲ್ಲಕ್ಕೆ ನಿಮ್ಮಂತವ್ರು ಚರ್ಮಿ ಕೇರಿ ಕಾಣ್ಬೇಕು.
ನಾವು ಹ್ಮ್, ನಿನ್ ಜೋಡಿ ಏನ್ ಮಾತಾಡೋದ್ ನಡಿ,
ನಾವ್ ಅದಿರತ್ತ ನಿಮ್ ಚರಿಕೆ ಕಾಣ್ತದ.
ಬಾಳ್ ಮಾತಾಡ್ಬೇಡ.
ಯಾಕ ಏನ್ ನಿನ್ ಕೇಳಿ ಮಾತಾಡ್ಲಿ ಏನ?
ಏನ ನೀ ಎದಕ್ ನನಗ ತಡೋದ್ ಮಾತಾಡತಿ?
ಯಾರು ಮಾತಾಡ್ಸ್ಯಾರ?
ನೀ ಮಾತಾಡ್ಸಾತಿ,
ಏನೋ ರಸ್ತೆದಾಗ ಹೊಂಟಿದ್ದಿ, ಸುಮ್ಮ ಮಾತಾಡ್ಸೋಕಟ್ ಮಾತಾಡ್ಸಿದ್ವಿ.
ಮತ್ ನನಗ ಎದಕ್ ಮಾತಾಡ್ಸಿದ್ ನೀನು?
ಯಾರು ನೀವ್ ಹೋಗ್ಬೇಕು ಮಾತಾಡ್ಸಿದ್ರೆ ಗಪ್ಪ.
ನೀನು ಯಾಕನ ಹೊಂಟಿದ್ದೆ ನಿಂದ್ರಸ್ ಮಾತಾಡ್ಸಿಲ್ಲ ನೀನ್?
ಯಾರು? ಏ ಹೋಲ್ ಬಿಡ.
ಹೇಳ, ನನ್ನ ಹೆಸ್ರು ಯಾಕೆ ಹೇಳ್ಬೇಕಾ?
ಮತ್ತ ಅನ್ನಂಗ ನಿನ್ನ ಹೆಸರೇನು? ಸುಮ್ ಮಾತಾಡಕ.
ನಂಗ ಗಂಡಗ ಹೇಳೇನ ನಾನ?
ಯಾರು ಹೆಂಗದ
ಹೊಡಕ್ ಬಾರಿ ಚಂದದ.
ಅಯ್ಯಯ್ಯಯ್ಯಯ್ಯ
ನೀ ಅಲ್ಲ ನನ್ ಗಂಡ.
ಹಿಂಗಂದ್ಯಾ?
ಹ್ಮ್, ನೀ ಅಂತಂದ್ ಬಾಳ್ ಪೋಸ್ ಕೊಡಕ್ ಹೋಗ್ಬೇಡ.
ಯಾರು ಪೋಸ್ ಕೊಟ್ಟಿಲ್ಲ ಹೋಗೋದಿಲ್ಲ.
ನೀ
ಎಂತಿಂತವ್ರಿಗೆ ಪೋಸ್ ಕೊಡೋಣ, ಪೋಸ್ ಕೊಟ್ಟಿಲ್ಲ, ನಿನ್ನಂತವ್ರು ಕೊಡ್ ನನ್ ಪೋಸ.
ನಿನ್ ಮುಸುಡಿ ನೋಡ್ಕೊ ಹೋಗ್ ಕನ್ನಡ್ಯಾಗ.
ಆ ನಿಂದು ನೀನ್ ನೋಡ್ಕೊ ಹಾಗ.
ಅದ್ ನೋಡ್ಕೊಂಡೆ ಅಡ್ಡಾಡಕ್ ಬಂದಿ ನಾನು.
ಏ ಹುಡುಗಿ, ಇದೇ ಬಟ್ಟ ಮಾಡಿದ ಇನ್ನೇನ್ ಬಟ್ಟ ಮಾಡಿದ್ರ
ಏ ಹುಡ್ಗ, ನಿಂದ ಬಟ್ಟೆ ಕತ್ತರಿಸಿ ಬಾಯಾಗ ಇಟ್ಟು ಬಿಡ್ತೀನಿ.
ನಾನು ಏನ್ ಮಾಡ್ತೀನಿ ಗೊತ್ತದನು?
ಏನ ಏನ್ ಮಾಡ್ತಿ?
ನೀನ್ ಲವ್ ಮಾಡ್ತೀನಿ.
ಎದಕ್ ಮಾಡ್ತಿ?
ಹುಡುಗರಲ್ಲಿ ಒಪ್ಪ ಮಾಡ್ತೇವು.
ನನ್ನ ಗಂಡ ಅದಾನಪ್ಪ, ನನ್ನ ಗಂಡನ ಬಿಟ್ಟು ನಾ ಯಾರಿಗೂ ಮಾಡಲ್ಲ.
ಏ ವೇಷ ತಗ ಹಾಗೆ ದೊಡ್ಡ ತಿರ್ಬೇಕು ಸುಂದ್ರಿ ಬಂದಾಳ ಇಲ್ಲಿ ಹೇಳಾಕ.
ಏನಡೆ
ಆ ಹೋಗ ಹೋಗ, ಯಾ ಗಂಡ ಕರ್ಕೊಂಬರ್ತೆ ಕರ್ಕೊಂಬಾ, ಯಾರು ಕರ್ಕೊಂತ ಕರ್ಕೊಂಬಾ ಹೋಗ. ನಿಮ್ಮಂತವ್ರು ನೋಡಕ ನಾವು ನಿಂತಿದ್ದು. ಆ ಬಂದಾಳಿ ನನ್ ಗಂಡ ಅದಾನ ಅತ್ತೆ. ಅಯ್ಯಯ್ಯಯ್ಯಯ್ಯ, ಜಿಂಕಿ ಜಿಂಕಿ ಕುಣದಂಗೆ ಕುಣಿತಿಯಲ್ಲ. ಜಿಂಕೆಯ ಕಣ್ಣು ಚೆನ್ನ, ಒಲವಿನ ಮಾತು ಚೆನ್ನ, ಮಲ್ಲಿಗೆ ಹೂವೇ ನಿನ್ನ ನಗು ಇನ್ನೂ ಚೆನ್ನ. ಬೆಟ್ಟಕ್ಕಿನ ಹುಡುಗಿ ನಾಳೆಗೆ ಬೆಟ್ಟಕ್ಕಿನಿ. ನೀ ಯಾರನ್ನು ನಿನ್ನ ಕೈ ಹಿಡಿದು ಮಾತಾಡ್ಸ್ಲಿಕ್ಕಪ್ಪ ಅಂದ್ರ ಅವಾಗ ಈ ಹುಡುಗಾಗಿ ಹುಟ್ಟಿದಕ್ಕೆ ಸ್ವಾರ್ಥಕ್ಕೇನ.
ಅಲ್ಲ, ನಾನು ಹೆಂಡತಿ ಮೊದಲೇ ಹೇಳಿದೆ, ಊರಾಗ ಮೊದಲೇ ತುಡುಗರು ಹಾಳು ನಡ್ದದ, ಸಂತಿಗೆ ಹೋಗ್ಬೇಡ ಹೋಗ್ಬೇಡ ಅಂತ ಹೇಳಿದೆ. ಯಾರ ಕೈ ಸಿಕ್ಕದೋ ಏನ್, ಯಾರ ಏನು ತುಡುಗರು ಮಾಡ್ಕೊಂಡ್ ಹೋಗ್ಯಾರೋ ರೊಕ್ಕ ಯಾಕೋ ಏನ್ ಯಾರ ಕೈಲಿ ಬೇಸ್ಕೊಂಡು ಎಲ್ಲಿ ಅದ ಯಾರಿಗೂ ಏನು ಕಾಣಲ್ಲ ಆಗ್ಯದಪ್ಪ. ಈ ಕಡೆ ಇಲ್ಲ, ಈ ಕಡೆ ಇಲ್ಲ. ಬರ್ತಾಳ ನೋಡೋಣ. ಅದೆಲ್ಲ ಅಲ್ಲಿ ಕಂಡಂಗಾಯ್ತು ಬರಾಕತ್ತಾಳ.
ಬಾರ್ಲ ಆಟ, ನಿನಗ್ ನನ್ ಗಂಡಗ್ ಹೇಳಿ ಹೊಡಸ್ತೀನಿ ನಿನಗ. ನಿನ್ನ ಸಣ್ಣ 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 ಕಡಿಸ್ತೀನಿ ನಿನಗ. ಬಾ ನೀ. ಹ್ಮ್ ಈ ಆಟಗ ಅಕ್ಕಂಗ್ಯಾರ ಇರಂಗಿಲ್ಲ. ಅಕ್ಕಂಗ್ಯಾರ ಇದ್ದಿದ್ರ ಈ ತರ ಮಾಡ್ತಿದ್ದಾನೆ ಈ ಆಟ. ಹ್ಮ್ ಹ್ಮ್ ಹರೀ,
ಅಲ್ಲ, ಒಂದ್ ದಿನಾರ ಚಂದಾಗ ಬಾ, ಅಳ್ಳುದು ಕರಿದು ಹೊಯ್ಕೊತ ಬರೋದು ಹಿಂಗ್ಯಾಕದು?
ಅವ ಅದನಲ್ರಿ ಅವ ಹಾಟ್ಯ,
ಯಾವ ಆ ಹಟೆ?
ಅಲ್ಲೊಬ್ಬ ಹಾಟೆ ಅದನ್ರಿ ಅವ ಅದನಲ್ರಿ.
ಹ್ಮ್
ನನ್ ನಿಂತ ಸಂತ್ಯಾಗ ಮಾತಾಡ್ಸತನ್ರಿ.
ಮಾತಾಡ್ಸಿರ ಅವಳು ರಾಯ ನಮ್ನಿ.
ಹ್ಞೂ
ಮತ್ತ ಹಂಗಾರ ನಾ ಮಾತಾಡ್ಸಿದ್ರೆ ನೀನು ಅಳಕ್ ಐತಿ.
ನೀವ್ ಮಾತಾಡ್ಸಿದ್ರ ನಾ ಯಾಕಲ್ರಿ? ಆ ಊರು ಊರಾಗಿರ್ಲಾರ ಮಾತಾಡ್ಸಿದ್ರ ಅಳು ಬರುತ್ರಿ. ಅವ ನಂಗ್ ಕಾಡ್ಸಾತನ್ ಗೊತ್ತೇನ್ರಿ, ನನ್ ಜೋಡಿ ಜಗಳ ಮಾಡ್ಯಾನ್ರಿ ಅವ.
ಅಲ್ಲೇ ಒಂದ್ ಕೊಟ್ಟು ಬರ್ಬಿಟ್ರಿ ಸುಂದಿ, ಇಲ್ಲಿ ಅಳ್ಕೋತ ಬಂದ್ರೆ ಯಾರು ಕೇಳ್ತಾರ ಹೇಳ?
ಹ್ಮ್, ನಾ ಹೇಳಿ ನನ್ ಗಂಡನ್ ಕರ್ಕೊಂಡ್ ಬರ್ತೀನಿ ಇರು ಅಂತ ಹೇಳಿ ಬಂದೀನಿ.
ಹೌದಾ? ಈಗ ನಾ ಬರ್ಬೇಕ ನಿನ್ ಜೊತಿ?
ಹ್ಮ್ ಹ್ಮ್ ಬರ್ರಿ
ಏಯ್ ಬರದ್ರ ಹೋಗ.
ಬರ್ರಿ.
ದಿನ ಹತ್ತು ಮಂದಿ ಜೊತೆ ಜಳ ತಗೋದು, ಅವ್ರ ಜಳ ತಗದ್ರು ಇವ್ರು ಬೈದ್ರು ಅನ್ನೋದು ಬರೀ ನಿಂದ ಇದೇ ಕಿರಿಕಿರಿ ಆಯ್ತಲ್ಲ ಮಾಡ್ಕೊಂಡಿಂದ. ಒಂದಿನಾರ ನಕ್ಕೋತ ಬಂದ ಈ ಕಾಣಿತ್ತ
ಅವ ನಂಗ್ ಬೈಯಾಕತ್ತನ್ರಿ.
ಏನ್ ಬೈದಿದ್ದು ಬರೋಬ್ಬರಿನೇ ಬೈದಿರ್ಬೇಕು.
ಏನು?
ಏ ಬರ್ದ ಆಗೋದಿಲ್ಲ ನನಗೆ, ಏ ಬರ್ದ ಆಗೋಲ್ಲ ಹೋಗ, ಬರ್ದ ಆಗೋದಿಲ್ಲ.
ಏ ನೀ ಬರ್ತಿಲ್ಲ ಹೇಳೀಗ. ಏ ಬಾರ, ನನ್ ಜಗಳ ಮಾಡತನವ.
ನೀ ಬಿದ್ದು ಹೊಳ್ಯಾಡಿದ್ರು ಬರೋಲ್ಲ, ಏನು ಬರೋದಿಲ್ಲ.
ಬಾ ಬಾ ಬಾ, ನಂಗ್ ಬೈಯಾಕತ್ತನವ.
ಏ ಹೋಗ, ನಾನು ಹೊಡ್ಸಿ ಅಂತೀನಿ ಮಾತ್. ನೀ ಒಂದಿನಾರ ಹೋಗಿ ಚಂದ ಬರೋದು ಬರೇ ಬೇಸ ಹೋಗ. ನಾ ನಾನು ಬೇಸ್ ಕಿಸಿ ಹೋಗಿ ನೀ ಮೊದಲ
ಇಲ್ಲ ಅವನ್ಗೆ ಹೊಡ್ಯಾತಿ ಬಾ ನೀ.
ನಾ ಬ
ಅವ ಗೋಡಂಬಿ ಅಂತ ಒಂದ್ ಹಲ್ಲ ಅದ್ ನೋಡು, ಅವನೇ ಬಾಡ್ಯಾ ಅವನು.
ಹ್ಮ್ ಅವನ ಅವ್ನ್ ಹೊಡಿದ್ ನನಗಾಗೋದಿಲ್ಲ, ಎಲ್ಲಿ ಆಗೋದಿಲ್ಲ ಅವ್ನು ಹೊಡಿದು.
ಹ್ಮ್ ಯಾಕ?
ಇಡೀ ಕರ್ನಾಟಕ ತುಂಬಾ ಹವಾ ಅದ ಒಂದು.
ಹ್ಮ್ ಹವಾ ಇದ್ರಪ್ಪ ಅಂದ್ರ ನನಗ್ ಹೆಂಗ್ ರೇಗಿಸ್ತಾನ ಗೊತ್ತೇನವ?
ನಮ್ಮನ್ ಹೊಡೆದಾರಂತೆ, ಅವ್ನು ಹೊಡೆದ್ರ
ಯಾಕ ನಿನ್ ಹೆಣ್ತದಿನ?
ಕಾ ಅವ್ ಬೇದಾನಿಲ್ಲ, ಅಲ್ಲಿ ಮಂದಿ ಭಾಳ ಇದ್ರನ ಅಂತ ಏನಾಗಿಲ್ಲ, ಸುಮ್ಮ ಒಳಗ್ ಹೋನಿ.
ಹ್ಮ್ ಇಲ್ಲ ಬರ್ರಿ, ನಂಗ್ ನಾಚಿಕ್ ಬರತ್ರಿ, ಬರ್ರಿ.
ನಾ ಬರೋದೇ ಇಲ್ಲ. ನೀ ಬೇಕಾದಟ್ ನೀ ಬಿದ್ದು ಹೊಳ್ಯಾಡಿದ್ರು ಬರೋಲ್ಲ.
ಯಾಕ?
ಏಯ್ ಅವ್ನ್ ಮೊದಲೇ ಹವಾ ಅದ ಎಲ್ಲ ಕಡೆ.
ಯಾವ್ದ್ ಹವಾ ಇದ್ರ ನಾನ್ ಮಾಡ್ಲಿ, ಇದ್ದಿದ್ ಒಂದ್ ಹಲ್ಲು ಇಟ್ಕೊಂಡ್ ಹವಾ ಎಬ್ಸ್ತಾನೆ ನಾವ.
ಹೋಗ್ಬಿಡು ನೀ ಒಳಗ.
ನೀ ಬರ್ತೀವ ಅಲ್ಲಿ ಹೇಳ.
ಬರೋದು ನಾನೇ ಹೌದು ನನಗೆ ನಾನೇ ಹೋಗ್ಬಿಡ್ತೀನಿ ಒಳಗೆ.
ಯಾಕ್ ಬರಂಗಿಲ್ಲ? ಹಂಗ ನಾನು ಒಳಗ್ ಬರಲ್ಲ ನೋಡು, ನಾ ಒಳಗ್ ಬರಂಗಿಲ್ಲ ನೋಡು.
ಇಲ್ಲೇ ಕೊಡು, ಇಲ್ಲೇ ಕುಂದ್ರು ಹೋಗು.
ಹೋಲೆ ಹೋಲೆ ಜಗಳ ಹೋಲೆ ಆಯ್ತಲ್ಲ, ಇನ್ನ ಒಂದ್ ಎರಡ್ ಮನಿ ಜಗಳ ಮಾಡ್ಕೊಂಡ್ ಬರ್ತೀನಿ ನೋಡು.
ಇನ್ನ ನಾಲ್ಕು ಮನೆ ಹೋಗಿ.
ಬರ್ರಿ, ಏ ಬರ್ರಿ, ಏ ಬರ್ತೀರಾ ಇಲ್ಲ ನೀವು?
ಬರೋದಿಲ್ಲ, ಬರ್ದು ಹೋಗಿ.
ಹಾ ಬರ್ರಿ ಬರ್ರಿ, ಬಾ ಜಗಳ ಬಾ ಬಾ.
ಬರೋದ ಬರೋದಿಲ್ಲ, ಹೋಗ್ ಬರ್ಲಿಲ್ಲ.
ಈಗ ಬರ್ತಿಲ್ಲ ಹೇಳಿ.
ನೀ ಬೇಕಾದ ಹೇಳಿದ್ರೆ ಬರೋದಿಲ್ಲ, ಹೊಡೆಯಂಗಿಲ್ಲ.
ಈಗ ಗೋಡಂಬಿ ಹೊಡಿತಿಲ್ ನೀ ಹೇಳು. ಅವ್ ಒಂದ್ ಹಲ್ ಕಿತ್ತಿಲ್ ಹೇಳು.
ಒಂದ ಒಂದು ಆಗುದಿಲ್ಲ.
ಹಾ
ನಾನು ಹೋಗಿದ್ರೆ ನಾನೇ ಹೋಗ್ಬಿಡ್ತೀನಿ, ಇಲ್ಲೇ ಕುಂದ ಒಳಗೆ ಹೋಗ ಅಲ್ಲೇ.
ಬಾ ರೀ. ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟೋದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನೆಗೆ ಬಂದು ಬೆಟ್ಟಾಗಿದಿ ನಮ್ಮನಿಯ ಹಿತ್ತಲದಾಗ, ವಾದಿ ಗೆಳತಿ ಅನಕ ಮಾಡಿ ಒಲ್ಲನ ಬ್ಯಾಡ ಬಡತನ ನೋಡಿ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ಹತ್ಯಾವ ಬಿಕ್ಕ ಹೋ.
ಕೊಡು ಮುತ್ತ.
ತಗೊಂಡ್ ಹೊಡಿತೀನಿ ಹಂಗ ಅಲ್ಲ.
ನಿಮ್ಮಂತ ಹುಡುಗಿಯರು ಮುತ್ತು ಕೊಡ್ತೀನಿ ಅಂದ್ರೆ ನಮ್ಮಂತ ಹುಡುಗರು ಅದಕ್ಕೆ ಒಲ್ಲೆತ್ತಾರ?
ಏ ನಾಚಿಗೆಟ್ಟವದೇನ ನೀನ?
ಯಾಕ
ಯಾಕ ನನಗ್ ಹೋದಲ್ಲಿ ಹೋದಲ್ಲಿ ಬಂದ್ ತಡ್ಕೊಂಡ್ ತಡ್ಕೊಂಡ್ ಮಾತಾಡತ್ತಿಲ್ಲ? ನನ್ನ ಮನಿ ನನ್ ಮನಿ ಮುಂದ್ ನಾ ಕೂತಕ್ಕಿ ಶೇರಕತ್ರ ನೀ ಯಾವ ಬಂದ್ ನನಗ್ ಮಾತಾಡ್ಸವ?
ನೋಡ್ ಹುಡುಗಿ, ಇದು ರಸ್ತಾ ಅದ. ರಸ್ತಾದಾಗ ಅಡ್ಡಾಡಕ ನಮಗ ಅಧಿಕಾರ ಅದ.
ಅದನ್ನ ಕೇಳಾಕ ನೀ ಯಾರ?
ರಸ್ತೆ ಎಲ್ಲದ?
ಇಲ್ಲ ಅವ.
ಅಲ್ಲಿ ನಡಿ, ಇಲ್ಲಿ ಯಾಕೆ ಬಂದಿ?
ನಾವ್ ಅಲ್ಲೇ ಹೊಂಟೇವಿ.
ನನ್ನ ಮನಿ ಅದಿದ್ದು.
ಅಂದ್ರ ಏನೋ ಮುತ್ತು ಕೊಡ್ತೀನಂದಿ, ಅದಕ್ಕೊಂದು ಕೊಡ್ತಾಳ ಅನ್ನೋದು ಕೇಳಾಕ ಬಂದೆ.
ಇದ್ದಿರೋ ಒಂದು ಗೋಡಂಬಿನ ಕಿತ್ತು ಕೊಡ್ತೀನಿ ನಿನಗ, ಮುತ್ತಲ್ಲ.
ಏ ಹುಡುಗಿ, ಯಾವಾಗ್ಲೂ ನಿಮ್ಮಂತ ಹುಡುಗಿಯರು ಸದಾ ಮುತ್ತು ಕೊಟ್ಕೋತ ಇದ್ರ ನಮ್ಮಂತ ಹುಡುಗರು ಸುಖದಿಂದ ಇರ್ತಾರ.
ಏ ಹೋಗ, ಸುಮ್ನೆ ನಾನ್ ತಡ್ಕೋಬೇಡ, ನಂಗ್ ಗಂಡ ಕರಿತೀನಿ ನೋಡ್ ಮತ್ತ.
ಕದ್ಕೊಂಡು ಕದ್ಕೊಂಡು ಸಾಕಾಗೇ ಬಂದಿದ್ದು.
ಏ ಮತ್ ನಂಗ್ ಸಿಟ್ ತರ್ಸ್ಬೇಡ, ಹೇಳ ಅತ್ತೀನಿ ನಿನಗ್ ಕೇಳ.
ಹ್ಮ್, ಏನ್ ಕೇಳ್ಬೇಕು?
ಏ ಹೋಗ ನಡಿ ಆ ಕಡೆ.
ಅಲ್ಲ, ನಾ ಲಗ್ನ ಆಗಿ ಭಾಳ ದಿವಸ ಆಯ್ತು, ಏನೂ ಮಕ್ಕಳು ಮರಿ ಇಲ್ಲನು?
ಅದಾವ್ ನಾಕ್ ಮಕ್ಳದಾವ್.
ಅದು ಗಂಡ ಹೌದಾ? ಅಲ್ಲ
ಏ ನನ್ ಗಂಡಗೆ ಏನ ಬೇಡ, ಈಗ ಹೇಳಾತೀನಿ. ನನ್ ಗಂಡ ಕರ್ದನ್ ತಿಕ್ಕೋನಿಂದ ಒಂದು ಇಡಂಗಿಲ್ಲ, ಎಲ್ಲ ಕಿತ್ ಕಿತ್ ಕೊಡ್ತಾನ
ಬಿಡುವ, ಅವನ ದಮ್ಮ ಏಟನು ನನಗ್ ಗೊತ್ತಿಲ್ಲನ?
ನೋಡಿ. ಏನ ಹಾ
ಆ ಅದನ್ನ ಅರಿತಾನ.
ಹೋಗ್ ನನ್ ಗಂಡನ್ ಜೋಡಿ ಮಾತಾಡಂಗ ಮಾತಾಡಕೋಳ.
ಅದೊಂದು ಗಂಡ, ಇದೊಂದು ಹೆಂಡ್ತಿ.
ಏ ನನ್ ಗಂಡನ್ ಜೋಡಿ ನಾ ಹೆಂಗಾರ ಇರ್ತೀನಿ, ನಿನಗ್ ಯಾಕ?
ಅವನ ಜೋಡಿ ಹೆಂಗಾರ ಇರು, ನನ್ನ ಜೋಡಿ ಒಂದು ನಮೂನಿ ಚಂದಾಗಿರು.
ತಗೋಲೇನು ಚಪ್ಪಲ್ ಯಾಕ?
ಯಾಕ ಎಸ್ ನಂಬರ್ ತರ್ತೀನಿ ನಾನೇ, ಹಾಕೊಳಕತ್ತಿ.
ತಂಬ ಹೋಗು ಏಳ್ ನಂಬರ್. ಏ ನಿನ್ ಹೊಡ್ಯಾಕ್ ತರ್ತೀನ.
ಹಾ, ಹೊಡ್ಯಾಕ ಎದಕ್ ಹೊಡಿತೀರಿ?
ಹಾ
ಎದಕ್ ಹೊಡಿತೀರಿ? ಜಗತ್ತದ ನಿಮ್ಮಂತವ್ರು ಹೊಡೆದ ನಮ್ಮಂತ ಹುಡುಗರು ನೀವು ಮಾಡಿಟ್ಟಿರಿ.
ಬರ್ಗಟ್ಟಿ ಹೇಳ್ ನೀ ಏನ್.
ಮತ್ ಬರ್ಗಟ್ಟಿರ್ತೇವ್ ನಾವು.
ಏ ನೀ ಏನ್ ಮಾತಾಡಿದ್ರು ಉತ್ತರ ಕೊಡ್ತಿಲ್ಲ ನೀನ.
ಹುಡುಗಿ ಹಾದ್ಯಾಗ ಬರಾಗ ಹಾಯ್ ಎಂದು ಕೈ ಸೊನ್ನಿ ಮಾಡಿ ಕಣ್ಣು ಹೊಡೆದು ಕರೆದಿದ್ರೆ ನಾ ಯಾಕೆ ಹಿಂಗ ಮಾಡ್ತಿದ್ದೆ?
ಏ ನಿನ್ ಜೋಡಿ ನಂಗ್ ಮಾತಾಡಕ್ ಆಗಲ್ಲಪ್ಪ.
ನನಗಕ್ಕದಲ್ಲ, ನಿನಗಾಗ್ಲಿಕ್ಕೆ ಏನಾಯ್ತು
ಏ ಎದಕ್ ತಲೆ ತಿನ್ನ ನನ್ಗ್ ಬಂದ್ ನೀನು?
ನೋಡು. ನಾಳೆಗೆ ಮನಸ್ಸಿದ್ರ ಹೊರಗೆ ಬಂದು ಸಣ್ಣಿ ಮಾಡು, ಅಲ್ಲಿ ಅಂದ್ರೆ ಬಿಡು. ಯಾಕ ನಿಮ್ಮಂತ ಹುಡುಗಿಯರ ಕಾಲಾಗ ನಮ್ಮಂತ ಹುಡುಗರು ಎಣ್ಣೆ ತಗೊಂಡು ಎಷ್ಟೆಷ್ಟು ಅನಾಹುತ ಆಗಿ ಜಗತ್ತದ ಹಿಂಗಾಗಕತ್ತದ.
ನಿಮ್ಮಂತವ್ರ ಇದ್ದದಕ್ಕ ಜಗತ್ತ ಹಾಳಾಗಕತ್ತದ.
ಆ ಹೋಗ ನೀನ ಹೋಗ, ನಿನ್ನ ಬೇಕೋನ ಬೀಳಿ, ನಿನ್ನ ಹೋಗಲ್ ಬಂದು ಹೋಗಿ ಉಣ್ಲಿ.
ಏ ಹೋಗ ನೀನ ಹೋಗು, ಮದುವೆ ಆಗಿ ಹೆಂಡತಿನೂ ಬಿಡಂಗಿಲ್ಲಲ್ಲ ನಿನ್ ಹೆಂಡತಿ. ನಿನ್ನ ಹೊಗಳ ಬಂದ್ ಹೋಗಿ ಓನ್ಲಿ.
ಹಾ ಇಲ್ಲಿ.
ಹಾ ಹಚ್ಚ ನೀವ ನಾಟಕ.
ಹಾ ಇದು ಚಂದಿಟ್ಟು ಬರ್ತೀನಿ,
ಹಾ ಏನ ತಗೊಂಡ್ ಹೊಡಿತೀನಿ.
ಎದಕ್ಕೆ ಹುಡುಗಿರ್ತದ ನೀನು ಹಾಗೆ.
ಏ ನಡೆ ನಡೆ. ಅಲ್ಲ ನನ್ ಪಾಡಿಗೆ ನಾ ಅಕ್ಕಿ ಹಸನ್ ಮಾಡ್ಕೊಂಡು ರಸ್ತೆದಾಗ ಕುಂತ್ರ ಇಂಥ ನಾಯಿಗಳದ ಬಾಳ. ಅದ್ರ ಸಲಾಗ ಸುಮ್ ನಮ್ ಮನ್ಯಾಗ ಕುಂತ ಕೆಲ್ಸ ಮಾಡಿ.
ಏಯ್ ಆ ಮರ ಇಟ್ಟು ಜಲ್ದಿ ಬಾ, ನಮ್ ದೋಸ್ತಂದು ಊಟ ಹೋಗ್ಬೇಕು ಜಲ್ದಿ.
ಯಾಕೋ ಹುಟ್ಟು ಹಬ್ಬ ಐತ್ಯಾ?
ಹ್ಮ್
ಹ್ಮ್ ಅಲ್ಲ ಡ್ರೆಸ್ ಚೇಂಜ್ ಮಾಡಿ ಮೇಕಪ್ ಮಾಡ್ಕೊಂಡ್ ಬರ್ಲಿ.
ಅಟೊತ್ತಿಗೆ ಅವ್ನು ಬರ್ತಡೆ ಬಗಲ್ ಮಕ್ಕೊಂಡಿರ್ತಾನ ನಾವ್ ಮನ್ಯಾಗ.
ಇದೇನು
ಆ ಜಲ್ದಿ ಬಾ ಹೊಳ್ಳಿ.
ರಗಡ್ ಚಂದ ಅದಿ ಬಾ. ಈ ನಮ್ನಿ ಮೇಕಪ್ ಮಾಡ್ಕೊಂಡದ್ ಹೋಗಂಗಿದ್ರ ಹೆಂಗಿತ್ತು ನಿಂದಿನ?
ಇರ್ರಿ ತಲಿ ಬಾಚ್. ಯಾಕ?
ಒಂದ್ ರೂಳರ್ ತೊಗೊಂಬರ್ಲೇನು?
ಬ್ಯಾಡ.
ಇಲ್ಲ ಆ ಗಾಡಿಗೆ ಹಚ್ತಾರಲ್ಲ ಅದನ್ನ.
ಬ್ಯಾಡ.
ಇಲ್ಲ ಬಣ್ಣಪಣ್ಣ ಹಚ್ಕೊಳಕ್ ಬರ್ತದ ಹಿಂಗ ನಿನ್ನ ಮೇಕಪ್ ಬಡ ಬಡ ಹಾಕದು.
ಬ್ಯಾಡ ಬ್ಯಾಡ ಬೇಡ ಬೇಡ ಆಯ್ತು.
ನಾವ್ ನಾ ಒಂದ್ ತಾಸ ಹಾಕ ನಿಂದು.
ಏ ಇಲ್ರಿ, ಎಲ್ಲ ರೆಡಿ ಆಗೇನಿ ನಾ. ಮತ್ ನೀವು ಅವಸರ ಮಾಡತ್ತೀರಲ್ರಿ.
ಮತ್ ನಡಿ ಮತ್ ಬಡ ಬಡ ಮುಂದ.
ಬರೇ ಅವಸರ ಅವಸರ ಮಾಡಿ ನಡ್ರಿ ಹೋಗೋಣ.
ಸಾಕ್ ಬಾರ ಸುಂದ್ರಿ, ಇಟ್ಟು ಒಣಪ ವಯ್ಯಾರ ಮಾಡ್ಕೊಂಡ್ ಕಿಶನ್ ಹೆಂಡಿ ಬಡ್ಕೊಂಡ್ ಹೋದ್ರಿ ನಾ ಊರ ತೀರಾ ಮಂದಿ ಬೆನ್ನ ಹತ್ತಾರ ನಿಮಗ. ಏನು ಹಚ್ಕೊಳ್ಳಾರಾಗೆ ನೋಡ್ತಿರ್ತಾರ.
ಎರಡು ಕೂದ್ಲ ಮುಂದ್ ಬಿಟ್ಟೇನಿ ಅದ್ರ ಸಲುವಾಗಿ.
ಇಲ್ಲಿ ನಡು ಒಂದ್ ಬಿಡು ಹಿಂಗ.
ಬರೇ ಕಾಮಿಡಿ ನಾನು.
ನಡಿ ಸಾಕ್ ನಡೆ, ಅಲ್ಲೆಲ್ಲ ಮಂದಿ ಬಂದಿರ್ತಾರ.
ಬಾ.
ನಡಿ ಬಡ ಬಡ ಬಾ.
ಏಯ್, ಯಾಕೆ
ಏನ ಯಾಕ
ಏ ಯಾರಿವ?
ಏನು
ಏನ್ ಏ ಇವನ ನೋಡ್, ನಾ ನಿಂಗ್ ಹೇಳಿದಿಲ್ಲ ಗೋಡಂಬಿ ಗೋಡಂಬಿ ಅಂತಂದು. ಹೋದಾಗೊಮ್ಮೆ ಜಗಳ ತಕೋತಾನ. ಮತ್ ಮನೇಲಿ ಅಕ್ಕಿ ಕೆರೆ ಹತ್ತೀನಿ, ಅದ್ಕೂ ಜಗಳ ತಕೋತಾನ. ನೀವ್ ಬಾಳ
ಏ
ಈಗ ಏನ್ ಮಾಡ್ತೀವಿ?
ನಿನ್ ಏನ್ ಮಾಡ್ತಿ?
ಇರ್ಲಿ ಬಾರೇ, ಆ
ಈಗ ಏನ್ ನಿಂದು?
ನೀನ್ ಏನ್ ಮಾಡ್ತಿ?
ಬರ್ತಡಕ್ ಹೋಗ್ಬಾ.
ಏ ಕೈ ಎತ್ತಿ ನೋಡಿ ಕೊಡ್ತೀನಿ.
ಏ ಕೈ ಎತ್ತಿದ್ರ ನೋಡ್ ನಿನ್ನ. ಏನ್ ಏ
ಹಾ
ಬರ್ತಡಕ್ ಬರ್ತಿ ಇಲ್ಲ?
ಸುಮ್ಮನೆ ಯಾ ಬರ್ತಾಡೆ ನಿನ್ ನೋ ನಿನ್ನ ನಿನ್ನ ಗುದ್ದೋಗ್ಬಿಡ್ತೀನಿ ಇರು. ಒಂದ್ ಗೋಡಂಬಿನ ಹೋಗ್ ಬದಾಮಿ ಆಗ್ಬಿಟ್ಟಿರ್ತೈತೆ.
ಎದಿ ಮೇದಂಗೆ ಹಿಡಿಬೇಡ.
ಯಾಕ ಯಾಕ ಏನು ಕುತ್ತಿಗೆ ಸಾಯ್ಬಿಡ್ತೀನಿ ನೋಡಿ.
ಹಾ ಅದೇ
ಬುದ್ಧಿ ಅಲ್ಲಿ ನೀನ ಗಂಡನ ಜೋಡಿ ಹೊಂಟಿನಿಲ್ಲ, ಎದಕ್ ಮಾತಾಡ್ತಾರೆ?
ಹಾ ಹೋಗಿ ಸಾಕು. ಹೋಗಿ ಆಗಲ್ಲ.
ಏ ನೀವೇ ಬೇಕಾ ನಡ್ಬಾರ್ದು ಬರ್ಕೊಂತ. ಏ ಹಾದಿ ಅದಲ್ಲ, ನನ್ನೊಂದು ಹಾದಿರ್ತೈತೆ ನಿನಗ.
ಹಾ ಸಾಕಾಗ.
ಏ ಹ್ಞೂ ಏ ಏನ್ ಸಾಕೋದು ನಿನ್ ಮಾತ್ರ ನಾ ಬಿಡಂಗಿಲ್ಲ ಇವತ್ತು ನಿನ್ನ.
ಮನಿ
ಕುತ್ತಿಗೆ ಹೆಚ್ಚಾಗಿ ಮ್ಯಾಗ ನಿನಗ ಇದು ಏನಾದ್ರು ಊರ್ ಹಾಕ್ಬಿಡ್ತೀನಿ ನಿನಗೆ, ಈಗ ಹೇಳ್ತೀನಿ ನಿನಗ.
ಹಾ ಹೋಗಿ ಸಾಕು ಸಾಕು.
ಮೈ ಮೇಲೆ ಬರ್ತದ ಬಿಡು.
ಏ ಗಿರಿ ಸುಮ್ಮನೆ ನೀವು ಎದಕ್ರಿ ಇವತ್ತು ನಿನ್ ಡೆತ್ ಡೇ ಆಗಿ ಫೋಟೋದಾಗ ಹಾಕಿ ನೀನು ಹಾಕಿ ಬಿಡ್ತೀನಿ ಹಂಗ.
ಇಲ್ಲಿ ಹೋಗಿ ಅಲ್ಲ.
ಓ ಏನ್ ಗೊತ್ತಾದ? ಹಚ್ಚ ನೋಡಿ. ಏ ಸುಮ್ಮನೆ ನಿಮ್ದೇನ
ನಾನು ಬರ್ತೀನಿ ಮತ್ತೆ ನೋಡಿ.
ಏನ್ ಮಾಡ್ತಿ?
ಏನ್ ಮಾಡ್ತಿ?
ಏನು?
ಏನ್ ಏನ್ ಮಾಡ್ತಿ?
ಏ ಏನು ಮುಟ್ಟಬಾರ್ದು.
ಏನು ಓಯ್
ಹೋಗ.
ಏನಪ್ಪ
ಹಾ
ಹಾ ಹೋಗ ಹೋಗ.
ಹಾ ಹೋಗ್ತಾ ನೀವು ಮುಸುಡಿ ನೋಡ್ಕೊ ನಿಂದು.
ಹಾ ಏ ಹೋಗ.
ಏ ಮತ್ತೇನು ಮತ್ತೇನಿಂದ ಹೋಗ್ ಹೋಗಂತಿ ನಿನ್ ಹೆಂಡ್ತಿ ಏನೇನು ಒಂಟಕ್ಷರಲ್ಲೇ ಮಾತಾಡಕ.
ಏ ಏನೂ ಇಲ್ಲ ಹೋಗ್ರಿ.
ಹ್ಮ್ ಹ್ಮ್
ಹ್ಮ್.
ಈಗ ಸಾಕಿಲ್ರಿ ಅನ್ನು.
ಹಾ ಆಯ್ತು.
ನೀ ಜಗಳ ಮಾಡಿದ್ರ ಬರ್ತಡೇನ ಮುಗ್ದದ.
ಏ ಏನ್ ಬರ್ತಡೆ ಮಾಡ್ತಿ ಹೋಗಕ್ಕ, ನಾನ್ ಡೆತ್ ಡೇ ಮಾಡ್ತೀನಿ ಮುದ್ಕುಂದ.
ಇಂತ ಹೆಂಡತಿ ಮಾಡ್ಕೊಂಡ್ ನಂದು ಬೇಷ್ ನಡಿಯವ, ನಾನು ಹೋಗಲ್ಲ.